ಬೆಂಗಳೂರು ನಗರದ ಅವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೊಂದ ಮಹಿಳೆ ಮೇಲೆ ಸತತ ಅತ್ಯಾಚಾರ ನಡೆಯುತ್ತಿರುವುದನ್ನು ಖಂಡಿಸಿ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟ್ನ ರಾಜ್ಯಾಧ್ಯಕ್ಷೆ ಶ್ರೀಮತಿ ಭಾಗ್ಯ ಸರ್ವಣ್ರವರು ಕಾನೂನು ರಕ್ಷಣೆ ನೀಡಿ ಅಪರಾಧಿಗೆ ತಕ್ಕ ಶಿಕ್ಷೆ ಸಿಗುವಂತೆ ಮಾಡಿದ್ದಾರೆ. ಹೌದು, ಮಹದೇವಪುರ ಕ್ಷೇತ್ರದ ನಿವಾಸದ ಹೆಣ್ಣು ಮಗಳು ಫ್ಲಿಪ್ಕಾರ್ಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ಲು. ಅಲ್ಲೇ ಕೆಲಸ ಮಾಡ್ತಾ ಇದ್ದ ಹುಡುಗನೊಬ್ಬನ ಪರಿಚಯವಾಗತ್ತೆ. ಆ ಹುಡುಗನ ಬಣ್ಣ ಬಣ್ಣದ ಮಾತುಗಳಿಗೆ ಮರಳಾಗಿ ಹೆಣ್ಣು ಮಗಳು ಕರಗಿ ನೀರಾಗ್ತಾಳೆ. ಹೆಣ್ಣು ಮಗಳಿಗೆ ಮದುವೆಯಾಗಿ ಸುಮಾರು ವರ್ಷಗಳಾದರೂ ಮಕ್ಕಳೇ ಆಗದ ಕಾರಣ ನನಗೆ ಒಬ್ಬರು ಆಯುರ್ವೇದ ಪಂಡಿತರು ತಿಳಿದಿದ್ದಾರೆ, ನೀನು ನನ್ನೊಂದಿಗೆ ಬಾ, ನಾನು ನಿನಗೆ ಮಕ್ಕಳಾಗುವಂತೆ ಚಿಕಿತ್ಸೆಯನ್ನ ನೀಡಿಸುತ್ತೇನೆ ಅಂತ ಹೇಳಿ ಬಲವಂತವಾಗಿ ಹೆಣ್ಣು ಮಗಳನ್ನ ಕರೆದೊಯ್ತಾನೆ. ಆಗಲೇ ಬಹಳಷ್ಟು ಅವಮಾನಗಳನ್ನ ಧರಿಸಿದ್ದ ಆ ಮಹಿಳೆ ಒಂದು ಮಗುವಾದ್ರೆ ಸಾಕು ಅಂತ ಹೇಳಿ ಆಯುರ್ವೇದ ಪಂಡಿತರನ್ನ ಕಾಣಲು ಪಾಪ ಬರ್ತಾಳೆ. ಆದ್ರೆ ಅಲ್ಲಿ ಹೋದ್ರೆ ಯಾವುದೇ ಪಂಡಿತನು ಸಹ ಅಲ್ಲಿ ಇರುವುದಿಲ್ಲ. ಇದನ್ನರಿತ ಹೆಣ್ಣು ಮಗಳು, ಏನು ಮಾಡುತ್ತಿರುವೆ ನೀನು, ನಂಬಿಕೆ ಮಾಡಿ ಮೋಸ ಮಾಡ್ತಾ ಇದ್ಯಾ, ಇಲ್ಲಿಗೆ ಕರೆದು ತಂದಿದ್ಯಾ ಎಂದು ಅವನ ಮೇಲೆ ಕಿರುಚಾಡಿ ಕೂಗಾಡಿ ಗಲಾಟೆ ಮಾಡ್ತಾಳೆ. ಆದ್ರೆ ಅವಳನ್ನ ಬಿಡದೆ ಬಾಯನ್ನ ಮುಚ್ಚಿ ಅವಳ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನಿಸ್ತಾನೆ. ಇದನ್ನ ಮೊಬೈಲ್ನಲ್ಲಿ ಸಹ ಶೂಟ್ ಮಾಡ್ಕೊಂಡು ಈ ವಿಚಾರವನ್ನ ಯಾರಿಗಾದ್ರೂ ಹೇಳಿದ್ರೆ ಹುಷಾರ್, ಇದನ್ನ ಎಲ್ಲರಿಗೂ ಹರಿಬಿಡುತ್ತೇನೆ, ಚಿಕ್ಕ ಚಿಕ್ಕವರಿಗೆ ಮೊಬೈಲ್ಗೆ ಫಾರ್ವರ್ಡ್ ಮಾಡುತ್ತೇನೆ, ಫೇಸ್ಬುಕ್ನಲ್ಲಿ ಹಾಕಿ ನಿನ್ನ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ತೀನಿ, ನಾನು ಹೇಳಿದ ಹಾಗೆ ಕೇಳ್ಕೊಂಡು ಸುಮ್ನೆ ಇರು ಅಂತ ಹೇಳಿ ಅವಳಿಗೆ ಕಿರುಕುಳವನ್ನ ನೀಡ್ತಾ ಇರ್ತಾನೆ. ಇಷ್ಟಕ್ಕೆ ಸುಮ್ಮನಾಗದ ಕಾಮಿಷ್ಟ ಅವಳಿಗೆ ಆಗಾಗ ಕರೆ ಮಾಡಿ ಈ ವಿಡಿಯೋವನ್ನ ನಿನ್ನ ಪತಿಗೆ ಕಳಿಸ್ತೇನೆ, ನನಗೆ ಹಣ ಬೇಕು ಎಂದು ಹೇಳಿ ಇಲ್ಲಿವರೆಗೂ ಹದಿಮೂರು ಲಕ್ಷ ಹಣ, ಇಪ್ಪತ್ತು ಗ್ರಾಂ ಚಿನ್ನವನ್ನ ಅವಳಿಂದ ಪಡೆದುಕೊಂಡಿದ್ದಾನೆ. ಇಷ್ಟೆಲ್ಲ ಆದ ಮೇಲೆ ನಾನು ಬದುಕಿರಬಾರದು ಎಂದು ಆ ಹೆಣ್ಣು ಮಗಳು ಆತ್ಮಹತ್ಯೆಗೆ ಪ್ರಯತ್ನಿಸುವಾಗ ಅವಳಿಗೆ ತನ್ನ ಸ್ನೇಹಿತೆಯಿಂದ ಪರಿಚಯವಾಗಿದ್ದ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟ್ಗೆ ಕರೆ ಮಾಡಿ ಸಹಾಯಕ್ಕೆ ಮನವಿ ಮಾಡ್ತಾಳೆ. ಟ್ರಸ್ಟ್ನ ರಾಜ್ಯಾಧ್ಯಕ್ಷೆ ಭಾಗ್ಯಮ್ಮನವರ ಸಹಾಯದಿಂದ ನೊಂದ ಮಹಿಳೆಗೆ ನ್ಯಾಯ ಸಿಗುವಂತೆ ಮಾಡಿ ರಕ್ಷಣೆ ಮಾಡ್ತಾರೆ. ಈ ಸ್ಟೋರಿ ನೋಡಿದ ಹೆಣ್ಮಕ್ಳೇ, ಇನ್ಮುಂದೆ ಹುಷಾರಾಗಿರಿ, ಸ್ನೇಹಿತರ ಮಾತಿಗೆ ಮರುಳಾಗ್ಬೇಡಿ, ಯಾರನ್ನ ನಂಬಬೇಕು ಗೊತ್ತಿಲ್ಲ ಎಂಬಂತಾಗಿದೆ ಈ ಸಮಾಜ.
ಆ, ಇವತ್ತು ನಾನು ಸಮಯ ಒಂದು ಎಂಟು ಗಂಟೆ ಎಂಟೂವರೆ ಆಗ್ತಾ ಇದೆ. ಸೊ ಇವತ್ತು ಆವಲಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ. ಕಾರಣ ಏನಂತಂದರೆ, ಸಮೀಪ ಒಂದು ಒಂದೂವರೆ ಎರಡು ತಿಂಗಳ ಹಿಂದ್ಗಡೆ ನಮ್ಮ ಆಫೀಸ್ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆ ಆಫೀಸ್ಗೆ ಒಂದು ಹೆಣ್ಮಗಳು ಬರ್ತಾಳೆ, ಗೃಹಿಣಿ ಹೆಣ್ಮಗಳು. ಆ ಹೆಣ್ಣುಮಗಳ ಮೇಲೆ ಎಷ್ಟು ಒಂದು ಆ ಕಿರುಕುಳ, ದೌರ್ಜನ್ಯ, ದಬ್ಬಾಳಿಕೆ ಆಗಿರುತ್ತೆ ಅಂತಂದ್ರೆ ಆ ಹುಡುಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದಂಗೆ ತುಂಬಾ ಬೇಜಾರಾಯ್ತು. ಆ ಆಕ್ಚುಲಿ ಒಬ್ಬ ದುರುಳ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕೆಲ್ಸದ ಮೇಲೆ ಪರಿಚಯಗಳು ಮಾಡ್ಕೊಂಡು ಆ ಹುಡುಗಿನ ತುಂಬಾ ಅವಳ ಜೀವನಕ್ಕೆ ಕಿರುಕುಳ ಕೊಟ್ಟು ಅತ್ಯಾಚಾರ ಮಾಡಿ ಅವಳನ್ನ ಯಾವ ರೀತಿ ಬೇಕೋ ಅಷ್ಟು ರೀತಿಯಲ್ಲಿ ಅವಳನ್ನ ಬಳಸ್ಕೊಂಡು ಈಗ ಅವಳು ಸಾವು ಬದುಕಲ್ಲಿ ನಾನು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ಲು. ಈ ವಿಚಾರವಾಗಿ ನಾನು ಈ ಒಂದು ಪೊಲೀಸ್ ಲಿಮಿಟಲ್ಲಿ ಆಗಿರೋ ಘಟನೆಯಿಂದ ನಾನು ಈ ಕೂಡಲೇ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ಗೆ ತಗೊಂಬಂದು ಕಾನೂನು ಚೌಕಟ್ಟಲ್ಲಿ ಆ ಹುಡುಗಿಗಾಗಿರೋಂಥ ಅನ್ಯಾಯದ ವಿರುದ್ಧವಾಗಿ ನಾನು ಬಂದು ಇಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ರೆ, ಸೊ ಈ ಒಂದು ನಮ್ಮ ಸಂಘಟನೆ ಜೊತೆಗೂ ಭೀಮ್ ಪ್ರಜಾ ಸಂಘಟನೆ ಅಧ್ಯಕ್ಷರಾದಂತಹ ನಮ್ಮ ಮುರುಗೇಶ್ ಅಣ್ಣವರು ಹಾಗೂ ದ್ರಾವಿಡ್ ಸರವಣ ಸರ್ ಅವರು ಎಲ್ಲರೂ ಬಂದು ಆ ಮತ್ತೆ ಮತ್ತೆ ನಮ್ಮ ಸ್ನೇಹಿತರು ಎಲ್ಲರೂ ಬಂದು ಆ ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡಿದ್ರಿ. ಅವಲಹಳ್ಳಿ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆದಂಥ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಪ್ರತಿಯೊಬ್ಬರು ಸಿಬ್ಬಂದಿಗಳು ತುಂಬಾ ಚೆನ್ನಾಗಿ ಇಮಿಡಿಯೇಟ್ಲಿ ಕ್ವಿಕ್ ಕ್ವಿಕ್ ವರ್ಕ್ ಮಾಡಿ ಆ ಒಂದು ಅತ್ಯಾಚಾರ ಮಾಡಿದಂಥ ವ್ಯಕ್ತಿಯನ್ನ ಹಿಡಿದು ತಂದು ಕಾನೂನು ಚೌಕಟ್ಟಲ್ಲಿ ನಿಲ್ಲಿಸಿದ್ದಾರೆ. ಸೊ ಈ ನಾನು ಒಂದೇ ಒಂದು ಹೆಣ್ಮಕ್ಳಲ್ಲಿ ಮನವಿ ಅಂತಂದ್ರೆ, ಬೆಣ್ಣೆ ಮಾತಿಗೆ ದಯವಿಟ್ಟು ಮರಳಾಗ್ಬೇಡಿ. ಎತ್ತ ತಂದೆ ತಾಯಿಗೂ ಅಥವಾ ಮದ್ವೆ ಆಗಿರುವಂತ ವುಮೆನ್ಸು ಗಂಡ ಆ ಗೆ ಮೋಸ ಮಾಡುವಂತಹ ಒಂದು ಏನಾದ್ರು ಮನಸ್ಥಿತಿ ನ ಪರಿವರ್ತನೆ ಮಾಡುವಂತಹ ಈ ತರ ದುರುಳು ಹೆಚ್ಚಾಗಿ ಇದ್ದಾರೆ ನಮ್ಮ ಸುತ್ತಮುತ್ತ. ದಯವಿಟ್ಟು ತಮ್ಮ ಮೈ ಮೇಲೆ ತಮ್ಮ ಮನ್ಸಿನ ಮೇಲೆ ಗಮನವಾಗಿ ಗಂಭೀರವಾಗಿ ಇಟ್ಕೊಳ್ಳಿ. ಯಾಕಂದ್ರೆ ನೋಡಿ, ಇವತ್ತು ತಾಯಿ ತಂದೆ ಮನೆ ಕಳ್ಕೊಂಡು ಗಂಡನ ಮನೆ ಕಳ್ಕೊಂಡು ರೋಡ್ ಪಾಲಾಗುವಂತ ಹೆಣ್ಮಕ್ಳೇ ಈ ರೀತಿಯ ಪ್ರಕರಣಗಳಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ರೋಡ್ ಪಾಲಾಗ್ತಾ ಇದ್ದಾರೆ. ಅದರಿಂದ ಹೆಣ್ಮಕ್ಳು ದಯವಿಟ್ಟು ಯಾವುದೇ ಒಂದು ಆ ನೈಸಾಗಿ ಮಾತಾಡುವಂತ ಮಾತುಗಳಿಗೆ ಮರಳಾಗ್ದಿರಾ ನಿಮ್ಮ ಜೀವನ ನಿಮ್ಮ ಒಂದು ಇದನ್ನ ಹಾಳು ಮಾಡ್ಕೊಂದಿರಾ ಭದ್ರವಾಗಿ ಜೀವನ ಮಾಡಿ ಅಂತಾನೆ ಹೇಳ್ತಾ ಇದೀನಿ. ಇವತ್ತು ಆ ಹೆಣ್ಮಗಳಿಗೆ ಆಗಿರುವಂತಹ ದೌರ್ಜನ್ಯ, ಕಿರುಕುಳ, ಅತ್ಯಾಚಾರ ವಿರುದ್ಧವಾಗಿ ಕಂಪ್ಲೇಂಟ್ ರೈಸ್ ಮಾಡಿ ಎಫ್ I R ಮಾಡಿದ್ರಿ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ. ಸೊ ಇದು ಒಂದು F I R copy. So ನನ್ಗೆ ಇಮ್ಮಿಡಿಯೇಟ್ಲಿ ಒಂದು ತುಂಬಾ ಸಹಾಯ ಮಾಡಿದ್ರು ಅವಲಹಳ್ಳಿ ಪೊಲೀಸ್ ಸ್ಟೇಷನ್. ಸತ್ಯಾಂಶಗಳನ್ನೆಲ್ಲ ಪರಿಶೀಲನೆ ಮಾಡಿ ಆ ಎಲ್ಲ ಎನ್ಕ್ವೈರಿ ಮಾಡಿ ನೀಟಾಗಿ ಇದ್ ಮಾಡಿದ್ದಾರೆ ಪೊಲೀಸ್ ಸಿಬ್ಬಂದಿಗಳು. ಸೊ ಒಳ್ಳೇದಾಗ್ಲಿ ಅಂತಾನೆ ಅವ್ರ ಕಡೆಯಿಂದ ನಮ್ ಸಹಾಯ ಆಗಿದೆ, ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಹೆಣ್ಮಕ್ಳೇ ಹುಷಾರಾಗಿರಿ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬಂಧಿಸಿದ್ದಾರೆ ಪೊಲೀಸರು, ಬಂಧಿಸಿ ಅವ್ರನ್ನ.
ಹಾ ಸರ್, ಫರ್ದರ್ ಎನ್ಕ್ವೈರಿ ಎಲ್ಲ ಮುಗಿಸಿ ಮೆಡಿಕಲ್ ಎಲ್ಲ ಅದು ಇದು ಪ್ರೊಸೆಸ್ ಮುಗಿಸಿ ಆ ಬಂಧಿಸಿದ್ದಾರೆ ಅಂತಾನೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಬಂಧಿಸಿದ್ದೀನಿ ಅಂತಾನೆ ಹೇಳಿದ್ದಾರೆ. ಆ ಇದಾಗಿದೆ, ಅವನ್ನ ಅರೆಸ್ಟ್ ಮಾಡಿದ್ದಾರೆ, ಜೆಸಿಗೆ ಪ್ರೆಸೆಂಟ್ ಮಾಡಿದ್ದಾರೆ. ಒಂದು ಹೆಣ್ಮಗಳು ವಿಚಾರವಾಗಿ ವೈಯಕ್ತಿಕವಾಗಿರುವಂತ ವಿಚಾರಗಳನ್ನ ನಾವು ಆ ಹಾಗೆ ಕೌನ್ಸಿಲಿಂಗ್ ಮೂಲಕನೇ ಇತ್ಯರ್ಥ ಮಾಡುವ ಅನ್ನೋ ಪ್ರಯತ್ನ ಕೂಡ ಮಾಡಿದಾಗ ಕೊಲೆ ಬೆದರಿಕೆಗಳು, ಆ ಹುಡುಗಿನ ಕೊಲೆ ಮಾಡುವುದಾಗಿ, ಆ ಕುಟುಂಬದಲ್ಲಿ ಆಕೆಗೆ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನ ಕೊಲೆ ಮಾಡುವುದಾಗಿ, ವೆಹಿಕಲ್ಗಳಲ್ಲಿ ಆ ಟೂಲ್ಸ್ಗಳನ್ನ ಎತ್ಕೊಂಡು ಓಡಾಡುವಂತಹ ಆ ಒಂದು ಮತ್ತೆ ಆ ಹುಡುಗಿಗೆ ಆಸಿಡ್ ಹಾಕ್ತೀನಿ ಅಂತ ಭಯ ಎಕ್ಸಿರೋದು, ಇದೆಲ್ಲ ಅದ್ರ ಮೇಲೆ ಆಧಾರದ ಮೇಲೆ ಹೆಣ್ಮಗಳು ಜೀವನ ಇದೆ ಜೀವನ ಇದೆ ಆಲ್ರೆಡಿ ಅವಳು ತುಂಬಾ ಸಫರ್ ಆಗಿದ್ದಾಳೆ ಅಂತ ಎಲ್ಲ ಮನದಲ್ಲಿ ಇಟ್ಕೊಂಡು ಕಾನೂನು ಚೌಕಟ್ಟಲ್ಲಿ ಪೊಲೀಸರ ಗಮನಕ್ಕೆ, ಕಾನೂನಿನ ಗಮನಕ್ಕೆ ನಾವು ತಗೊಂಡ್ ಬಂದಿದ್ದೀರಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ತೆ. ಆ ಸ್ನೇಹಿತರೆ, ನಿನ್ನೆ ಹನ್ನೊಂದನೇ ತಾರೀಕು ಆ, ಏನು ನಾವು ಆವಲಹಳ್ಳಿ ಪೊಲೀಸ್ ಠಾಣೆ ಹತ್ರ ಬಂದು ನಾವು ಒಂದು ಕಂಪ್ಲೇಂಟ್ ಕೊಡ್ತೀರಿ. ಆ ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ಪೋ ಆವಲಹಳ್ಳಿ ಪೊಲೀಸ್ ಠಾಣೆ ಆ, ಸ- ನಮ್ಮ ಇನ್ಸ್ಪೆಕ್ಟರ್ ಆದಂಥ ರಾಮಕೃಷ್ಣ ರೆಡ್ಡಿ ಸಾರು ತುಂಬ ಒಂದು ಹೆಣ್ಣು ಮಗಳ ವಿಚಾರವನ್ನು ಆ, ಅವರ ಗಮನದಲ್ಲಿಟ್ಕೊಂಡು ಒಂದು ಸಂಪೂರ್ಣವಾಗಿ ಒಂದು ಆ, ನಾವು ಕಂಪ್ಲೇಂಟ್ ಕೊಟ್ಟು ಏನು ಒಂದು ಹನ್ನೆರಡು ಗಂಟೆಗಳು ಒಳಗೆ ಈ ಒಂದು ಆ ಹುಡುಗನ್ನ ಅರೆಸ್ಟ್ ಮಾಡಿ ಆ ಹುಡುಗನ್ನ ಇವತ್ತು ಜೈಲಿಗೆ ಬಂಧಿಸುವಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಮೊದಲನೇದಾಗಿ ನಾವು ಏನು A C P Reena Reena madam ಮತ್ತು ಡಿ ಸಿ ಪಿ ಪರಶುರಾಮ್ ಮತ್ತು ಆವಲಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ರಾಮಕೃಷ್ಣ ರೆಡ್ಡಿ ಸರ್ ಅವ್ರಿಗೆ ನಮ್ಮ ಪರವಾಗಿ ಅವರಿಗೆ ಕೃತ ಕೃತಜ್ಞತೆ ಅಭಿನಂದನೆಗಳು. ಯಾಕಂದರೆ ಏನು ಭಾರತ ದೇಶದಲ್ಲಿ ಆ, ನಮ್ಮ ಬೆಂಗಳೂರಿಗೆ ಮೊದಲನೇ ಸ್ಥಾನ ಇದೆ, ಪೊಲೀಸ್ ಇಲಾಖೆ ನಂಬರ್ ಒನ್ ಅಂತ ಒಂದು ಹೆಗ್ಗಳಿಕೆ ಇದೆ. ಇವತ್ತು ನಮ್ಮ ವೈಟ್ಫೀಲ್ಡ್ ಉಪ ವಿಭಾಗದ ಏನು ಪೊಲೀಸ್ ಇಲಾಖೆಯವರು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಬರೀ ನಮ್ಮ ಸಂಘಟನೆ ಪರವಾಗಿ ಅಲ್ಲ, ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾವು ಅವರಿಗೆ ಒಂದು ಕೃತಜ್ಞತೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀರಿ. ಮತ್ತೆ ಹೆಣ್ಣು ಮಕ್ಕಳು ವಿಶೇಷವಾಗಿ ದಯಮಾಡಿ ತಾವು ಏನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಸ್ಟಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ದಯಮಾಡಿ ತಾವು ಈ ಒಂದು ಏನು ಈ ಹುಡುಗರು ಮೋಸ ಮಾಡುವಂಥವ್ರು ಸುಮಾರು ಜನ ಇರ್ತಾರೆ. ಅವರು ಏನು ನಿಮ್ಮನ್ನ ಬಂದು ನೇರವಾಗಿ ಮಾತಾಡುವಂಥದ್ದು ಏನು ಮಾಡೋಕ್ಕೋಗಲ್ಲ. ಅವ್ರು ಏನು ಮಾಡ್ತಾರಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಕಪ್ಪಗಿದ್ರೆ ಆ ಅದಕ್ಕೆ ಪೌಡ್ರ್ ಹಾಕಿ ನಾನು ಬೆಳ್ಳಗಿದ್ದೀನಿ ಅಂತೇಳಿ ಇನ್ ಇಂಥ ಒಂದು ಮೋಸ ಮಾಡಿ ಹೆಣ್ಣು ಮಕ್ಕಳನ್ನ ಇವತ್ತು ನ- ನಡು ರಸ್ತೆಗೆ ತರುವಂಥ ಕೆಲಸ ಗಂಡು ಮಕ್ಕಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹೆಣ್ಣು ಮಕ್ಕಳನ್ನ ನಾವು ಕ ಕೈ ಮುಗಿದು ಏನು ಬೇಡ್ಕೊಂತೀರೋ ಅಂದ್ರೆ ತಮ್ಮ ತಾಯಿ ತಂದೆಗೆ, ತಮ್ಮ ಗಂಡಂದಿರಿಗೆ ತಾವು ಒಂದು ಉತ್ತಮವಾದ ಮಗಳು, ಒಂದು ಉತ್ತಮವಾದ ಹೆಂಡತಿ ತರ ತಾವು ಬದುಕಬೇಕು ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.